Guys, welcome back to my YouTube channel. ಯಾನಿನಿ ಇಲ್ಲ ಪೋಂದುಲ್ಲೆ. ಇತ್ತೆ ಜೋರು ಬರ್ಸ ಬೊಲ್ಲ ಬತ್ತುಂಡು. ಹಂಗಾದಲ್ಪ ಒಂತೆ ಉಂತುದು ಇತ್ತೆ ಚೂರು ಕಮ್ಮಿ ಆನಾಗ ಬತ್ತೆ. ಇತ್ತೆ ಬರ್ಸ ಬುಂಡು ಬೊಲ್ಕಿರಿ ಒಂದುಂಡು. ಒಂತೆ ಗಲಿಗೆ ಆನ ಕೂಡ ಬರ್ಸ ಬರ್ಪುಂಡು. ಅಂಚ ಯಾನ್ ಇಲ್ಲ ಪೋಂದುಲ್ಲೆ. ಇಲ್ಲ ಡೇರೆಗ್ಲ ಗೊತ್ತುಜ್ಜಿ, ನಾನು ಪಂತುಜಿ ಇಲ್ಲ ಬರ್ಪೆ ಪಂದು. ಸೊ ಅಕಲ ಎಂಚ ರಿಯಾಕ್ಟ್ ಮಲ್ಪುವೆರ್ ಪಂದು ಆಂಡ ಕ್ಯಾಪ್ಚರ್ ಮಲ್ಪೆ ತುಕ. ಯಾನ್ ಇಲ್ಲ ಮುಟ್ಟ ಮುಟ್ಟಾಯೆ ಏರ್ಲ ಪಿದೈ ತೋಜೊಂದಿಜ್ಜೆರ್ ತುಕ ಪೋಯ್. ಆಗ ಗೈಸ್, ಏನ್ ಬನ್ನಾಗ ಬೇಕಾರೆ ಇದು ಪಫ್ಸ್ ಬತ್ತತ್ತೆ. ಒಯ್ಯನ ಎಕ್ಸ್ಪ್ರೆಷನ್ ಇಜ್ಜಿ ದಾಯೆ ಪಂಡಕ್ಲೆ ಗೊತ್ತಿತ್ತು ಯಾನ್ ಬರ್ಪೆ ಅಂದ್. ಪೂರ ಶಾಕ್ ತೂವೊಂದುಲ್ಲೆರ್. ಗೈಸ್, ಯಾನ್ ಕೋಡೆ ವಿಡಿಯೋ ಕಂಟಿನ್ಯೂ ಮಲ್ತುಜಿ. ಅಂಚ ಇನಿ ಕಾಂಡೆ ಕಂಟಿನ್ಯೂ ಮಲ್ತೊಂದುಲ್ಲೆ. ಕಲಿತೆ ಪೊಪ್ಪನ ಕೂಜಲ್ ದೆಪ್ಪರ ಪೋರಂಡು ಪೇಂಟೆಗ್. ಅಂಚನೆ ಕೋರಿ ಪತೊಂಬರ್ಕಂದ್ ಅಂದದ ಕೈಲು ದೆತ್ತೀತೇರು ಪರ್ದುಜಿ ಒಂಜಿಲ ಗೋನೀರ್ ಕಟ್ಟುದಿತ್ತು ಅಂಚೆನೆ.
ಹಾಯ್, ಎಂಕಲಿತ್ತೆ ಪೇಂಟೆ ಪಿದರ್ದ. ಪೇಂಟೆಗ್ ಇನಿ ಅಷ್ಟಮಿದ ನೆಕ್ಸ್ಟ್ ಡೇ. ಇನಿ ಮೂಡೆಗ್ ಕೋರಿ ಬೋಡತ್ತ, ಅಂಚ ಕೋರಿ ಕನಕ ಅಂದ್ ಪೇಂಟೆಗ್ ಪಿದರ್ದ. ಪೋಯರ್ ಪೋಯರ್ ಬಲ. ಅಂಚ ಇನಿ ಸಂಕ್ರಾಂತಿ. ಸಂಕ್ರಾಂತಿ ಬರಂದೆ ಮಸ್ತ್ ಟೈಮ್ ಆಂಡ್. ಒಂಜಿ ಒಂಜಿ ತಿಂಗೊಲೆ ಆಂಡ್ ಇಲ್ಲ ಬರಂದೆ. ಅಕ್ಲೆಗ್ ರಜೆ ತಿಕ್ಕುಜಿ. ಅಂಚ ಎಂಕಿತ್ತೆ ಸಂಡೆ ಸಂಡೆ ರಜೆ ತಿಕ್ಕುಂಡು. ಅಂಚ ಅಂತ ಎಡ್ಡೆ ಆಪುಂಡು, ಇಲ್ಲಡಂತ ಟೈಮ್ ಸ್ಪೆಂಡ್ ಆಪುಂಡು. ಅಂಚ ಎಂಕ್ಲೆ ಬೊಕ್ಕ ತಿಕ್ಕುವ ಎಂಕ್ಲು. ಎಕ್ಕರಿಂಚ ಕಾತು ಕಾತು ಇತ್ತು ಅಂತ ಬೊಲ್ಕೆ ಕಾಯಿಂಡು ಮುರೆಂಚಲ ಬರ್ಸನೆ. ಅಂಚ ಇತ್ತೆ ಪೋಂದುಲ್ಲ.
ಪೊಪ್ಪನ್ ದುಂಬು ಕಡಪುಡ್ದ.
ದುಂಬು ಕಡಪುಡ್ದಾರ್. ನಾ ಕೂಜಲ್ ಬೈದನಂತ ಕೂಜೆಲ್ಲ ದೆಪ್ಪುಗ ಅಂದ್. ಬೊಕ್ಕ ದೇವಸ್ಥಾನಗ್ಲ ಪೊರುಂಡು. ಮಧ್ಯಾಹ್ನ ದೇವಸ್ಥಾನ ಪೋಯಿಂದು ಪ್ಲ್ಯಾನ್ ಪಾಡ್ದ. ದೇವಸ್ಥಾನ ಪೋಂದೆ ಮಸ್ತ್ ಟೈಮ್ ಆಂಡ್. ಅಂಚ ಬೊಕ್ಕ ಅಲ್ಪ ತಿಕ್ಕಗ ನಿಕ್ಲೆಗ್ ಅವ್ಲು ಪೋದು ತಿಕ್ಕಗ. ಕಟ್ಟಿಂಗ ಉಂಡು ಆಂಡ್. ಪೊಪ್ಪನ ಹೇರ್ ಕಟ್ಟಿಂಗ್ ಆಂಡ್. ಕೋರಿದಲ್ಲ ಲೇಟ್ ಆಂಡ್. ಮೂಲೆ ಪತ್ತೊಂಚರ ಆಂಡ್. ಅಲ್ಲುರ್ತಿ ಅಂಗಡಿ ಪೋತಲ್ಲ ಎಣ್ಣೆ ಕನರ. ಅವ್ಲು ಅಜ್ಜೆರ್ ಅಜ್ಜೆರ್ ಪರಡೊತ್ತುಲ್ಲೇರು. ಅಂಚ ಪೊಪ್ಪನ
ಆಯ್ತಾರೆ ದೇವಸ್ಥಾನ ಬರಂಡು.
ಆಯ್ ಎಂಕಲ್ ಪೋದು ಬತ್ತ ಕೋರಿಕ ಅಂತ ಎಂಕ್ಲೆನ ತೋಡುಡು ಮೀನು ತುಲ ಕೆರೆ ತೈಟೆ ಮಲ ಮಲ್ಲ ಉಂಡು ಪಾಪ ಮೀನು.
ಅಂದು ಕಿಜಾನ ಅದೇರ್ಲ ಪತ್ತರ
ಮಲ ಮಲ್ಲ ಐಟೆ ಕೆರೆ ತೈಟೆ ಮಲ ಮಲ್ಲ ಮೀನುಂಡು. ಕಜಿಪು ಗಾಪಿನಾತ್ ಮಲ ಮಲ್ಲ ಮೀನು. ಯಾನ್ ಎಂಕಲ್ ಪೋನಾಗ ಕುಂಟು ನೀಡು ಪಾರ್ದಿತ್ತೆ ನಮ್ಮ ಅರ್ಧ ಪಾಟಿಯರ್ ಪೂರ. ಎಂಕ್ಲೆನ ತೋಡುಡ್ಲ ಮೀನುಂಡು ಮತ್ತ ಇಲ್ಲ ಕಿಜನ ನೆಟ್ಟು ತೋಜಿ ಚಂದ್ ಅಲ್ಲಲ್ಲ ಹ್ಮ್ ಇಲ್ಲ ಇಲ್ಲ ಅವಳು ಕೆರೆಟು ಮಲಮಲ್ಲ ಕಜಿಪು ಗಾಪುನ ತುಂಡ ಅವಿನ್ ಮಾತ್ರ ಪತ್ತರ ಎಂಕ್ಲೆ ಗಾಪುಜಿ.
ತರುಕುನ್ ನಾವು ಅರಿಪಾಂಡ ಬರ್ಪುಂಡಲ್ಲ ನೆಟೆ ಅಲ್ಲ ನೆಟೆ ಮೂಲು ಅಲ್ಲ ಮೂಲು ರಾಶಿ. ಎಂಕ್ಲ ಮೊರಾಣಿ ಈತು ಈತುದ ಪೂರ ಇಟ್ಲೆತ್ತನೆ ಈ ಸೂಪರ್ವೈಸರ್ ಪನ್ಪುನ ಅದೆಂತ ಉಗುರ ಐಕ್ ಕೊಡ್ತಿ ಅದು ಪ್ಲಾಸ್ಟಿಕ್ ಪ್ಲಾಸ್ಟಿಕ್ ಅಂತ ಪಂಡ.
ಹಾಯ್ ಗಾಯ್ಸ್, ಎಂಕ್ಲ ಒನಸು ಪೂರ ಅದು ಬತ್ತಂಡು ಅಲ್ಪ ವೀಡಿಯೋ ಮಲ್ಪರ ಆಯ್ಜಿ. ವೀಡಿಯೋದ ಮಲ್ಪರ ಆಯ್ಜಿ ಪಂಡ ಎನ್ನ ಪಪ್ಪ ಅಲ್ಲಿ ತೂರ್ದಾಡೆ ಮುಟ್ಟ ಸರಿ ಬೈದೇರು. ಒಣಸ್ದೈಟೆ ಪೋನಾಗ ಕಾರ್ ಹೊರನೆ ಟ್ವಿಸ್ಟ್ ಅದು ಬೂರಿಯರ್ ಮಾತೆರ್ಲ ಹೊರ ಪೂರ ಒಣಸು ಕುಲ್ದನಕಲು ಪೂರ ಲಾಕದು ತೂವೊಂದುಲ್ಲೇರು. ಕೈ ಪತ್ತರ ಬಲ್ಲಿ ಒಡೆಲ್ಲ ಪೋನಾಗ ಬುಡಿ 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 ಎಂದು ಅಲ್ಲಲ್ಲ. ಅಂಚ ಒಣ ಶೋಕಿತ್ತಂಡು ಯಾನ ದೇವಸ್ಥಾನದ ಸಂಕ್ರಾಂತಿ ಒಣಸು ಮಲ್ಪಂದೆ ಮಸ್ತ್ ಸಮಯ ಅದಿತ್ತಂಡು. ಅಂಚ ಬೊಕ್ಕ ಮೊಸರುಡಿಕೆ ದೊಂಬಿತ್ತನ ಪೋಪುನು ಅಲ್ಲ ಐಟ ಪಾಪನ ಫ್ರೆಂಡ್ನ ಇಲ್ಲದೈಟ ಮೊಸರುಡಿಕೆ ಉಂಡಿಗೆ ಅಂಚ ಪೋಯಿ ಪನೊಂದುಲ್ಲ ಅಲ್ಲ ದೊಂಬಿತ್ತನಾಂಡ ಪೋಪ ಇಜ್ಜಿಂಡ ತುಕ ಅಲ್ಲಿ ಕಜಿಪ್ ಮಲ್ಪರ ಉಂಡು ಮರ ಇದೆ ಕೋರಿ ಕಂತಿತ್ತ ಕಜಿಪಾತುಜಿ ನನ ಆವೊಡು ಸುಕ್ಕ ಆವೊಡು ಬೊಕ್ಕ ಸಾರು ಆವೊಡು ಬೊಕ್ಕ ನನ ಈತ ಜನ ಪೋಯ. ಎಂಕುಲು ಫ್ಯಾಮಿಲಿ ಮಸ್ತ್ ಟೈಮ್ ಆಂಡ್ ಇಂಚ ಒಟ್ಟಿಗೆ ಪೋ ಪೋಂದೆ. ಅಂಚ ಎಷ್ಟ ಎಂಕ್ಲೊಟ್ಟುಗು ಚಿಕ್ಕಮ್ಮನ ಮಗಲು ಉಲ್ಲಲ್ ಅಲ್ಲ ಅಲ್ಲ ಹಾಯ್ ಪಲ್ಲೆ ಪಪ್ಪ ಇಜ್ಜಿ ಬ್ಯಾಟ್ರಿ ಇಲ್ಲ ಲೋ ಚಾರ್ಜ್ ಇಲ್ಲ ಇಜ್ಜಿ ಕರೆಕ್ಟ್ ಫೋನ್ ನನಗೆ ಬರ್ತೇನೆ. ಬಾಯ್ ಬೊಕ್ಕ ತಿಕ್ಕುವ. ಒಂಜಿ ಮೇಟು ಸಾರ ಒಂದುಂಡು ಅಡಿಗೆದ ಪೂರ ಕೋರಿತ್ತ ಕಂತನ ಎನ್ ಎಂಕೆ ದೀಪೇರು ಚಿಕನ್ ಕನತನ. ಅಂಚ ಚಿಕನ್ ಕಂತನ ಎನ್ನನೆ ರೆಸಿಪಿ. ಒಂಜಿ ಮೇಟು ಸಾರ ಒಂದುಂಡು, ಒಂಜಿ ಮೇಟು ಸುಕ್ಕ ದೀತೆ. ಲೇಟ್ ಅನ್ ಟೈಮ್ ತೇತನ್ ಗೊತ್ತನೆ ಮೂಜಿ ಮಾತೆರ್ನಲ ಮಧ್ಯಾಹ್ನ ಒಣಸಾತನೆ. ಉಂದು ಆ ಒಂದುಂಡು ಮಸರ ಮಸರಕ್ ಅಂಚ ಅತ್ಯಂತ ಬೊಲ್ ಬೊಲ್ಕಿರಿಕಾಯಿ ಒಂದುಂಡು ಬರ್ಸನೆ. ಮತ್ತೆ ಬಯ್ಯ ಬಯ್ಯ ಅನಗಂತ ಬೊಲ್ಕಿರಿಕಾಯಿ ಒಂದುಂಡು. ಬೊಲ್ಕಿರಿ ಪಂಡ ಮಸ್ತ್ ದೊಂಬುದಾಲ ಇಜ್ಜಿ.
ಸೊ ಗಾಯ್ಸ್, ಎಂಕಲ್ ಟೆಂಪಲ್ ಬರ್ತದ ಅಲ್ತುದು ಸೀದಾ ಅಟೆ ಎಂಚಿನ ಮೊಸರು ಕುಡಿಕೆ ಉಂಡಿಗೆ ಐಕ್ ಪೋಂದುಲ್ಲ ಇತ್ತೆ ಇತ್ತೆ ಪೋರಂಡು ಮುಟ್ಟ ಇಜ್ಜಿ.
ದೀತೇರು ಲೋಟೆಡ್ ನೀರ್ ಪಾರ್ದು ಮಂಡೆ ದೀದ್ ಬ್ಯಾಲೆನ್ಸ್ ಮಲ್ಪೊಡ್ಗೆ ರಡ್ಡ್ ಲೋಟೆ ಕೈಟ್ ಕೊರ್ಪೇರ್ಗೆ ತೂಕ ಮೊಕುಲು ಪೋಪೆರ ಬಂದು ರಡ್ಡ್ ಜನ ಫ್ರೆಂಡ್ಸ್ ನಕ್ಲು ಉಲ್ಲೇರೇನ.
ಒಂಜಿ ಮೂಜಿ ಸರ್ತಿ ಮಲ್ಪರೆ ತಿಕ್ಕುಂಡ ಮಲ್ಪತೆ ತೂಕ ಮಲ್ಪು.
ಸೊ ಬರ್ಪೇರ ತೂಕ.
ಲೈನ್ ಇಂದ ಮೂರು ಲೈನ್ ಪಡಿಯರ ಓಕೆ. ನಿಗುಲು ಕೈಟ್ ಎದುರುಡು ಲತ್ತು ಎದುರುಡು ಲೋಟೆಡ್ ಪತೊಂಡ್ಲೆ ನೀರು ಗೌರ ಬೊಕ್ಕ ಕೊರ್ನ ರೆಡಿ ಉಂಟು ಕೋನಗ ಬತ್ತು ಸಹಕಾರ ಮಲ್ಪ
ಅದು ಪುಸ್ತಕ ಮಂಡೆರ್ದಿಲ್ಲ.
ಅವು ಲೋಟದ
ಇನ್ಸ್ಟಾಗ್ರಾಮ್.
ಏ ಮಂಜ, ಅವು ಲೈನ್ ಬುಚ್ಚ ಮಂಜ ಮಂಜ ಅವು ಲೈನ್ ಬುಚ್ಚ
ಮಲ್ಲೇಜಿ ಅಷ್ಟೇಮಿ ಮೊಸರು ಸಾರ್.
ಪಾಡ್ಲೆ ಲೈನ್ ಪಾಡ್ಲೆ ಬೊಕ್ಕ ಉಂಟು.
ಅಂಕಲ್ ಹೋಲ್ತೆಲ್ಲ ಫೋನ್ದಲ್ಲ ಈ ಸಲ ಕಪ್ಪು ನಮ್ದೇ.
ಒಂಜಿ ಸರ್ತಿದ ಒಂಜಿ ಮಾತ್ರ ಯಾವ ಬೊಕ್ಕ ನೆಕ್ಸ್ಟ್ ಫೈನಲೈಸ್ ಮಲ್ಪರೆ ಮೂಜಿ ಲೋಟ ಮೂಜಿ ಲೋಟೆಡ್ಲ ನೀರು ನಿಲುಕೆಪ್ಪುಡು ಒಂಜಿ ಮಂಡೆಡ್ ರಡ್ಡ್ ಕೈಟ್ ಬ್ಯಾಲೆನ್ಸ್ ಮಲ್ಪುನಂಚಿನ ಓಟದ ಸ್ಪರ್ಧೆ.
ಕಮಲ್ ರಾಜಿ ಏ ಕಲ್ಕು ಮೋಲ್ ಮೋಲ್ ಕಲ್ಕುನತ್ತ ನಕ್ಲೆಲ್ಲ ಪೋಡಿ ಪವಲ್ಲ.
ಬ್ಯಾಲೆನ್ಸ್ ಮಲ್ಪಲೆ ಆಡೆ ರೆಡಿ.
ಸ್ಲೋ ಸ್ಲೋ
ಬಾರಿ ಸ್ಪೀಡ್ ಉಳ್ಳೆ ಬ್ಯಾಲೆನ್ಸ್ ಮಲ್ಲ ತೋಡ್ಲಿ ಬಲಿತಗ್ಲದ ಆಂಟನ ಧರ್ಮೋಗು.
ಲಕ್ಕಿಯ
ಅಲ್ಲಿ ಅಲ್ಲಿ ಬಾರಿ ಬ್ಯಾಲೆನ್ಸ್ ಬಾರಿ ಸ್ಪೀಡ್ ಒಂದು ತೋಂದು ಉಲ್ಲೇ ರಡ್ಡ್ ಜನ. ಅಲ್ಲಿ ಫಸ್ಟ್ ಮಾತ್ರ ಪತೊಂಡ್ಲೆ ಅಲ್ಪ.
ಅದು ಸೆಕೆಂಡ್
ಎಸ್ ಬೇಗ ಬೇಗ ತಡ ಮಲ್ಪೊಡ್ಚಿ.
ಅದೇ ಊಟ ಫೋನ್ ವೇಸ್ಟ್ ಆಯತ್ತ ಒಂದು.
ಎಸ್ ರೆಡಿ ಅದೇ ರೆಡಿ ಅಣ್ಣ. ಎಸ್ ಬೇಗ ಬೇಗ.
ಫಸ್ಟ್ ಚಲೋ ಉಂಟಾ?
ಶಿಟ್. ಎಸ್ ಎಸ್ ರೆಡಿ ಬಿಗಿಲಿ ಉಪ್ಪು ಬರಿ.
ಎಂಗ್ಲೆಗ್ ಒಟ್ಟಿಗೆ ಬರ್ತಾರ ಕುಡಾರ ಪೋಲೆ ಬಂಡೇರು ಇಂದ ಕೈ ಕೈ ನಡು ಬಂತುಲ ಮುಲ್.
ಎಸ್ ಎಸ್ ಸ್ಟಾರ್ಟ್ ನಾವು. ಅಲ್ಲಿ ಅಲ್ಲಿ ಮಂಡೆಡ್ ಬ್ಯಾಲೆನ್ಸ್ ಮಲ್ತೊಂಡ್ಲೆ ಫಸ್ಟ್ the net first ಮಾತ್ರ ದಿವೊಂಡ್ಲೆ ದಯಪಂಡ ನೆಕ್ಸ್ಟ್ ರೌಂಡ್ ಉಂಡು ನೆಕ್ ಅಲೆ ರೀ. ಮಂಡೆಡ್ ಬ್ಯಾಲೆನ್ಸ್ ಮಲ್ತೊಂಡ್ಲೆ ಫಸ್ಟ್ the ನೆಟ್ ಫಸ್ಟ್ ಮಾತ್ರ ದಿವೊಂಡ್ಲೆ ದಯಪಂಡ ನೆಕ್ಸ್ಟ್ ರೌಂಡ್ ಉಂಡು ನೆಕ್ ಅಲೆ ರೀಚ್.
ಅಲ್ಲ ಫಸ್ಟ್ಗೆ ಉಂಡು.
ಒಂಜನೆ ಕೆತ್ತನ ದಿವೊಂಡ್ಲೆ ರಡ್ಲ ಒಂಜನೆ ಕೆತ್ತನ ರಡ್ಲ.
ಅಣು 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 ಒಳಗೆ ಕುಳಿತಿರುವೆ ಮುಕುಂದ ಮುರಾ.
ವಿನ್ ಆತೋಲಲ್ಲ ಕುಡೊಂಜಿ ರೌಂಡ್ ನೆಕ್ಸ್ಟ್ ಉಂಡ ತೈಕ್ ದೇವರೇ ಇತ್ತಿನ ದೇವರೇ ಪೂರ ಪರಕೆ ಮನೊಂದುಲ್ಲ.
ಏ.
ವಿನ್ನ ಓಡ್ ಬಂದು ಇತ್ತಿನ ದೇವರೇ ಮತ್ತೆ ಪರಕೆ ಮನೊಂದುಲ್ಲ ಅಲ್ತುಲೆ.
ಜೋಕ್ಲೆ ಗೇಮ ಒಂದೊಂದು ಬಾಟ್ಲಿಗೆ ಗೋಲಿ ಜಿಂಜಾರಗೆ ಹೆಚ್ಚಿನ ಗೋಲಿಯ ನೀರ ಜಿಂಜಾರ ಗೋಲಿ ಪಾಡ್ರಗೆ ಪೂರ ಉಂತೊಂದಿತ್ತು. ಅವಳೊಂಜಿ ಕೃಷ್ಣ ಪ್ರೋಗ್ರಾಮ್ ಒಂದೊಂದು ಕೃಷ್ಣನ ಒಂಜಿ ಕೃಷ್ಣ ಕುಲೊಂದು
ಬ್ಯಾಲೆನ್ಸ್ ಮಲ್ತ ತಿನ್ನೊಂದಿಲ್ಲ ಲಕ್ಷ್ಮಿ ಕಪ್ಪಲ ಬರಿ ಮೇರೆ. ಅತಿ ಹೆಚ್ಚು ಲೋಟೆಡ್ ಏರ ಮೈದನ್ ಪಾಡುವ ಅಕ್ಲಿಗೆ ಸುರುತ ಬೊಕ್ಕ ಎರಡನೇ ಇನಾಮದ ಸ್ಪರ್ಧೆ. ಇದು ಮೂಚಿ ನಾಳೆ ರೌಂಡ್ ಅವನುಂಡು ಅಖೀರದ ಫೈನಲ್ ಅಂದಿದ ಸ್ಪರ್ಧೆ ನಡೀತದೆ.
ವಿನ್ನರ್ ವಿನ್ನರ್ಸ್ ಎಲ್ಲ ಬರಲಿಗೆ ಲೆತ್ತಂಪೊಲೆ ಅವರು.
ಮೈದ ಕಮ್ಮಿ ಅಂಡ ಪಾಡುವ ಅಲ್ಪ ಗಮನಿಸಾಲಿ.
ಲೆತ್ತಂಪೊಲೆ.
ಊರುಡು ಏರ್ ಮಲ್ತೊಂದು.
ಹಲೋ.
ಆಂಜನೇಯ ಫ್ರೆಂಡ್ಸ್ ವಿರುದ್ಧವಾಗಿದೆ ಎನ್ ಕೆ ಫ್ರೆಂಡ್ಸ್. ಕೂದಲೇ.
ಸರಿ ಮಲ್ತೊಂದಿಲ್ಲ ನಾನು. ಸರಿ ಬಣ್ಣ ಅಗರ್ದ ಬಿದ ಇಡು ಬರಲಿ ಅವೇನು ಪತ್ತಂಬು ಬಕ್ಕ ಸೀದಾ. ಸಮಯ ಪ್ರಾರಂಭ.
ಅಲ್ಪಾರ್ದು ಬತ್ತ ಬತ್ತದು ಅವ್ರು ಫುಲ್ ಗೇಮ್ ಉಂಟು ವೀಡಿಯೋ ಮಲ್ಪರ ಆತು ಜಮ್ಮ ಇಟ್ಟು ಸೌಂಡ್ ಡಿ ಜೆ ಎಲ್ಲ ಇತ್ತಂಡು ಸೌಂಡೇ ಡಿ ಜೆದ ಸೌಂಡೇ ಜಾಸ್ತಿ ಗೇಮ್ ಮಸ್ತ್ ಇತ್ತಂಡು ನಲ್ಲ ಇತ್ತಂಡು ಮೊಸರು ಮೊಸರು ಹಗ್ಗ ಜಗ್ಗಾಟ ಗರ್ಲ್ಸ್ನ ಆತಂಡು ಬಾಯ್ಸ್ನ ನಲ್ಲ ಇತ್ತಂಡು ಬೊಕ್ಕ ಕರದರ್ಪುನ ಇತ್ತಂಡು. ಎಂಕ್ಲು ಬತ್ತ ಎಂಕ್ ಜೋರು ಬಡ ಒಂದುಂಡು. ಹಾಯ್ ಮೂಲೆಂಕ್ಲೆನ ಅಷ್ಟೆಮಿದ ಮೂಡೆ ಉಂಡು ಮೂಡೆ ಬೊಕೊಂತೆ ಇಡ್ಲಿ ಮಂತಿತ್ತೆರ್ ಮೂಡೆಲ ಇಡ್ಲಿ ಬೊಕ್ಕ ಮೂಲು ಕೋರಿ ಸುಕ್ಕ ರೆಡಿ ಆತುಂಡು. ಬೊಕ್ಕ ಇನಿ ಚಿಕನ್ ಸಾರು ಟೇಸ್ಟ್ ಮಲ್ಪುಗ ಎಂಚ ಉಂಡು ಚಿಕನ್ ಸುಕ್ಕ ಬೊಕ್ಕ ಚಿಕನ್ ಸಾರು ಬೊಕ್ಕ ಮೂಡೆ ತಿನ್ನೋಡು ಬಜ್ಜಿ ಗಟ್ಟಿ.
ಇನ್ನಿತ ವಿಡಿಯೋ ಇಷ್ಟ ಆದಿತ್ತನ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಬೊಕ್ಕ ಸಬ್ಸ್ಕ್ರೈಬ್ ಮಲ್ಪಲೆ.